Hi baby.
ಹೇಳು ಬೇಬಿ.
ಏನ್ ಮಾಡ್ತಾ ಇದೀಯಾ?
ಅದು ಪಾತ್ರೆ ತಿಕ್ತಾ ಇದ್ದೀನಿ.
ಓ ಹೌದಾ ಬೇಬಿ, ಹೇಗೂ ಕಾಲೇಜ್ ಮುಗೀತಲ್ವಾ, ನೆಕ್ಸ್ಟ್ ಏನ್ ಪ್ಲಾನು?
ಅದು ಏನು ಇಲ್ಲ ಬೇಬಿ, ಒಳ್ಳೆ ಗೌರ್ಮೆಂಟ್ ಜಾಬ್ ಇರೋ ಹುಡುಗ ನೋಡಿ ಮದ್ವೆ ಆಗ್ಬಿಡೋದು.
ಅಣ್ಣ, ಅವನು ನಿಂದ ಬಗ್ಗೆನೆ ಮಾತಾಡ್ತಾವನೆ. ಆ ಬಾಟಲ್ ತಗೊಂಡ್ ಚೂರ್ ಚೂರ್ ಮಾಡಿ ತೋರ್ಸೋಣ. ಓಕೆ ಗೂಗಲ್, ದೇವ್ರು ಸಡನ್ ಆಗಿ ನಮ್ ಮುಂದೆ ಬಂದಾಗ ನಾವೇನ್ ಮಾಡ್ಬೇಕು?
ಸಡನ್ ಆಗಿ ದೇವ್ರು ಮುಂದೆ ಬಂದ್ರೆ ಫಸ್ಟ್ ನಾವು ಥಿಂಕ್ ಮಾಡಬೇಕು, ದೇವ್ರು ನಮ್ಮತ್ರ ಬಂದಿದರ ನಾವು ದೇವ್ರತ್ರ ಹೋಗಿದೀವಾ ಅಂತ.
ಅಜ್ಜಿ, ಇವನು RCB cup ಗೆಲ್ಲಲ್ಲ ಅಂತ ಅವನೇ.
ಇನ್ನು ಒಂದ್ ಹೆಚ್ಚಿಗೆ ಮಾತಾಡಿದ್ರ ನನ್ನ ನಾಲ್ಗೆ ಮಾತಾಡುದಿಲ್ಲ, ಈ ನನ್ನ ಕುಡುಗೋಲು ಮಾತಾಡ್ತೈತಿ.
ಮಗ, ಲೋ ಮಗ, ಲೋ ಮಗ, ಲೋ ಮಗ.
ಯಾಕೋ?
ಈ ಸರಿ ಪೈಲಾದ್ರೆ ನಿಮ್ಮಪ್ಪ ಮದುವೆ ಮಾಡ್ತಾನಂತ.
ಅಬ್ಬಬ್ಬಬ್ಬ, ಲ್ಯಾಟ್ರಿ. Congratulation brother, congratulation.
ಆದ್ರೆ ನೀನ್ ಪಾಸ್ ಆಗ್ಬಿಟ್ಟೆ.
ವಿಧಿಯ ನಾಟಕ.
ಅಜ್ಜಿ, ಇವನು RCB cup ಗೆಲ್ಲಲ್ಲ ಅಂತ ಅವನೇ.
ಎದ್ದು ಬಂದ ಮುಕ್ಕಳೆ ಹಟ್ಟಲ್ಲೇ ರಂಡಿ ಮನೆ.
ಯಾಕೋ ಸೀನ್ತಾ ಇದೀಯಾ?
ಹೇಳಿ ಬಂದಿದೆ ಬ್ರೋ.
ಒಂದ್ 90 ಹೊಡೆಯತ್ತಾನೆ.
90 ಹೊಡೆದ್ರೆ ಹೋಗ್ಬಿಡುತ್ತಾ?
ಯಾಕೆ ಹೋಗಲ್ಲ? 90 ಹೊಡೆದ್ರೆ ನಂದ್ 2 ಎಕರೆ ಜಮೀನು ಹೋಯ್ತು, ಮನೆ ಹೋಯ್ತು, ಮಠ ಹೋಯ್ತು, ಕಿಡ್ನಿ ಲಿವರ್ ಹೋಯ್ತು, ಕೊನೆಗೆ ನನ್ ಮಾನ ಮರ್ಯಾದೆನೇ ಹೋಯ್ತು. ನೀನ್ ನೆಗಡಿ ಹೋಗಲ್ವಾ? ಬರಲೇ.
ಬಾರು ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು, ಗಂಡ್ಮ.
ಹಲೋ.
ಹಲೋ.
ಮಚ್ಚಾ, ನಿನ್ ಅಕೌಂಟಲ್ಲಿ 1 ಲಕ್ಷ ರೂಪಾಯಿ ಬಂತಂತೆ.
ಯಾವನ್ ಹೇಳಿತು? ನನ್ನ ಅಕೌಂಟಲ್ಲಿ 50 ರೂಪಾಯಿ ಬಿಟ್ರೆ 1 ರೂಪಾಯಿ ಇಲ್ಲ.
ಹೌದಾ? ಹಾಗಾದ್ರೆ ಎರಡು ಚಿಪ್ಸ್ ಪ್ಯಾಕೆಟ್, ಎರಡು ಸ್ಪ್ರೈಟ್ ತಗೊಂಡು ಅಡ್ಡಕ್ ಬಂದ್ಬಿಡು.
ಮಗ, ಫೋನ್ ಕೊಡೋ, ನಮ್ಮ ಹುಡ್ಗಿಗ ಕಾಲ್ ಮಾಡ್ಬೇಕು, ಕರೆನ್ಸಿ ಖಾಲಿ ಆಗೋಗೈತೆ ಫೋನಲ್ಲಿ.
ಹೌದಾ?
ನಮ್ಮ ಹುಡುಗಿ ಬ್ಯುಸಿ ಬರ್ತೈತೆ, ಯಾಕೋ ಎತ್ತುತ್ತಾ ಇಲ್ಲ ಮಗ. ಮಗ, ಡಿಲೀಟ್ ಮಾಡ್ಬಿಡೋ ನಂಬರ.
ನನ್ ಮೇಲೆ ನಂಬಿಕೆ ಇಲ್ಲ ಚಿನ್ನ, ನನ್ನಂತ ಅಮಾಯಕಿ ಮೇಲೆ ನಿಂಗೆ ಡೌಟಾ?
ಹಂಗೇನಿಲ್ಲ ಮಗ.
ಹಲೋ ಶೀಲಾ, ನಾನು SK ಬಿಂದಾಸ್ ಫ್ರೆಂಡು. ಆ ತಿರ್ಬಕ್ಕೆ ನನ್ನ ಮಗನ್ ಯಾಕೆ ಲವ್ ಮಾಡ್ತೀಯ? ಅವನ ಹತ್ರ ರೀಚಾರ್ಜ್ ಮಾಡೋಕ್ಕೂ ಕಾಸಿಲ್ಲ. ನನ್ನ ಲವ್ ಮಾಡು, ನಿನ್ನ ರಾಣಿ ರಾಣಿ ತರ ನೋಡ್ಕೊಂತೀನಿ. ನಾನು ಎಷ್ಟು ಚೆನ್ನಾಗಿದ್ದೀನಿ ಗೊತ್ತಾ? ಬೇಕಾದ್ರೆ ವಿಡಿಯೋ ಕಾಲ್ ಮಾಡು, ಫೇಸ್ ಟು ಫೇಸ್ ತೋರಿಸ್ತೀನಿ. ಓ, ಕರೆನ್ಸಿ ಇಲ್ವಾ ಚಿನ್ನ? ಇರು, ರೀಚಾರ್ಜ್ ಮಾಡ್ತೀನಿ. ಬಂತಾ? ವಿಡಿಯೋ ಕಾಲ್ ಮಾಡು.
ಹಾಯ್ ಕಣೋ, ನಾನ್ ಶೀಲಾ, ಚೆನ್ನಾಗಿದ್ದೀನಾ? ಇದು ನಂದು ಹೊಸ ನಂಬರು, ಸೇವ್ ಮಾಡ್ಕೋ. ಫು, ಡಬ್ಬ ನನ್ನ ಮಗನ ಇಡೋ.
ಏನಣ್ಣ, ಈ ರೋಡ್ ಬೆಂಗಳೂರಿಗೆ ಹೋಗುತ್ತಾ?
ಏನ್ರಲ್ಲ ಅಣ್ಣ ಬಂದಿರೋದ?
ಬೈಕಲ್ಲ ಅಣ್ಣ?
ಬೈಕಲ್ಲೇ ಹೋಗೋಣ.
ಅದಲ್ಲಣ್ಣ, ಈ ರೋಡ್ ಯಾವ್ದು ರೋಡ್ ಇದು?
ಟಾರ್ ರೋಡ್ ಅಣ್ಣ.
ಅಯ್ಯ ಅಲ್ಲಣ್ಣ, ಲೆಫ್ಟ್ ರೈಟ್ ಅಂತ ಇರುತ್ತಲ್ಲ.
ಹಳ್ಳ ದಿಣ್ಣೆ ಇರುತ್ತೆ, ಸ್ಟ್ರೈಟ್ ಆಗಿ ಹೋಗ್ಬಿಡೋಣ.
ಹೌದಾ ಅಣ್ಣ? ಇರೋಣ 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 ಇರೋಣ.
ಯಾಕಡ? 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 ಯಾಕಡ?
ಅಡ್ರೆಸ್ ಹೇಳು ಅಂದ್ರೆ. ನೀವು ದುಡ್ಡಿಲ್ದೆ ಕಷ್ಟ ಬೀಳ್ತಾ ಇದ್ದೀರಾ?
ಹೌದು.
ಹಾಗಾದ್ರೆ ಹೋಗಿ ದುಡಿಯೋ. ರೋಡ್ ರೋಡ್ ತಿಳ್ಕೊಂಡಿದ್ರೆ ದುಡ್ಡು ಯಾವನ್ ಕೊಡ್ತಾನೆ? 1 ರೂಪಾಯಿ ಖರ್ಚಿಲ್ದಿರಾ ನಿನ್ನ ಎಲ್ಲಿ ಬೇಕಾ ಸುತ್ತಿಸ್ತೀನಿ.
ಹೌದಾ? ಹೆಂಗೆ ಗುರು?
ಚೀ ಚೀ ಚೀರೆ ನುನಿ ಚೀ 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 ಚೀರೆ ನುನಿ ಚೀರೆ ಚೀರೆ ಚೀ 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 ಚೀರೆ ನುನಿ ಚೀ ಚೀ
ಏ ಗುಬಲ್ಡ್, ನೋಡ್ಕೊಂಡ್ ಹೋಗ.
ನೋಡ್ ಮಗ, ಮೊದಲನೇದಾಗಿ ನೀನ್ ಬೈಬಾರ್ದಾಗಿತ್ತು, ಬೈದು ಬಿಟ್ಟಿದ್ಯಾ. ಈಗ ಇಲ್ಲಿ ನಡೆಯೋ ರಕ್ತಪಾತಕ್ಕೆ ನಾನ್ ಹೊಣೆ ಆಗಲ್ಲ. ಯಾವ್ದಕ್ಕೂ ಸೇಫ್ಟಿಗೆ ಮನೆಗ್ ಫೋನ್ ಹಚ್ಚಿ ಹೇಳ್ಬಿಡು, ಇವತ್ತು ಬರೋದ್ ಲೇಟ್ ಆಗ್ತದೆ ಅಂತ.
ಏನ್ ಗುರು, ಏನ ಬರೀತಾ ಇದೀಯಾ ಮಾತು ಅಂತ?
ನಿನ್ ಗೊತ್ತಿಲ್ಲ ಗುರು, ನಾನು ಯಾವಾಗ ಮಾತ್ ಮೇಲೆ ನಿಂತ್ಕೊಳ್ಳೋನು, ಅದಕ್ಕೆ ಬರೀತಾ ಇದ್ದೀನಿ.
ಚೀ ಚೀ ಚೀರೆ ನುನಿ ಚೀ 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 ಚೀರೆ ನುನಿ ಚೀರೆ ಚೀರೆ.
ಹಲೋ, ನಿಮ್ಮ ಹೆಸರು?
ನಮ್ಮ ಹೆಸರು SK ಅಂತ.
ಏನಾದ್ರು ನಿಮ್ಗೆ ಲವ್ ಐತಾ?
ಇತ್ತು ಮೊದಲು, ಅದರ ಇವಾಗಿಲ್ಲ.
ಬ್ರೇಕಪ್ ಆಯ್ತಾ ನಿಮ್ಗೆ? ಏನಾದ್ರು ನಿಮ್ಮ ಹುಡುಗಿಗೆ ಹೇಳಕ್ ಇಷ್ಟಪಡ್ತೀರಾ?
ಪ್ರೀತಿ ಇಲ್ಲ ಅಂದ್ರೆ ನನಗೆ ಹೇಳ್ಬೋದಿತ್ತು, ನನ್ನ ಹೆಂಡತಿಗಳ ಅವಶ್ಯಕತೆ ಏನಿತ್ತು?
ಬ್ರದರ್, ನಿಮ್ ಪ್ರಕಾರ ಜನಗಳು ಯಾವ ಕೆಲಸ ಮಾಡಬಾರ್ದು?
ಜನಗಳು ಸುಳ್ಳು ಹೇಳ್ಬಾರ್ದು.
ಮತ್ತೆ ನೀವೇನ್ ಕೆಲಸ ಮಾಡ್ತೀರಾ?
ಹಿಂಗೆ ಸಿಕ್ದವ್ರಿಗೆಲ್ಲ ಸುಳ್ಳು ಹೇಳ್ತಾ ಇರ್ತೀನಿ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಏನ್ ಸ್ವಾಮಿ, ಡೈಲಿ ಬಸ್ ಚಾರ್ಜ್ ಜಾಸ್ತಿ ಏರಿಸ್ತಾ ಇದಾರೆ, ಆದ್ರೂನು ಪ್ರಯಾಣ ಮಾಡುವ ಜನರು ಕಡಿಮೆನೇ ಆಗಿಲ್ಲ.
ದಿನಾನು ಬಸ್ ಚಾರ್ಜ್ ಏರಿಸ್ತಾನೆ ಇರ್ತಾರಲ್ಲ, ಅದಕ್ಕೆ ಇವತ್ತೇ ಪ್ರಯಾಣ ಮಾಡ್ಬಿಡೋಣ ಅಂತ ಇರ್ಬೇಕು. ಥೂ, ಏನ್ ಫ್ರೆಂಡ್ಸ್ ಅಪ್ಪ, ಏನ್ ಕೇಳಿದ್ರು ಇಲ್ಲ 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 ಅಂತಾರೆ.
ಏನಿಲ್ಲ ಅಂದ್ರು?
ಅಲ್ಲ ಗುರು, ಒಂದ್ 5,000 ಸಾಲ ಕೇಳಿದ್ರೆ ಇಲ್ಲ ಅಂತಾರೆ.
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ.
ಏನ್ ಸರ್, ನಿಮ್ ಮನೆ ಬಾಡಿಗೆ ಜಾಸ್ತಿ ಇದೆ?
ಹೌದಪ್ಪ, ನಮ್ಮ ಮನೇಲಿ ಸ್ವಲ್ಪ ಬಾಡಿಗೆ ಜಾಸ್ತಿನೇ.
ಯಾಕ್ ಸರ್?
ಎದುರುಗಡೆ ಮನೆಯಲ್ಲಿ ತಮ್ಮನ್ನ ಅಂತ ಹುಡುಗಿ, ಪಕ್ಕದ ಮನೆಯಲ್ಲಿ ಪೂಜಾ ಹೆಗಡೆ ಅಂತ ಹುಡುಗಿ, ಹಿಂದ್ಗಡೆ ಮನೆಯಲ್ಲಿ ರಚಿತಾರಾಮ್ ಅಂತ ಹುಡುಗಿ ಅವಳೆ.
ಹೌದಾ ಸರ್? ನಂಗೆ ಬೇಕು, ಕೊಡಿ ಸರ್.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು.
ನೀನ್ ಏನೇ ಹೇಳ್ಗುರು, ನಮ್ಮ ಹೆಣ್ಮಕ್ಳೇ ಸ್ಟ್ರಾಂಗು.
ಹೌದಾ, ಹೆಂಗೆ?
ಅಲ್ಲ ಗುರು, ನಮ್ಮ ಹುಡುಗರು 15 ಜನ ದುಬೈಗೆ ಹೋಗಿ ಒಂದೇ ಒಂದ್ ಕಪ್ ಎತ್ಕೊಂಬಂದವ್ರೆ. ನಮ್ಮ ಹೀರೋಯಿನ್ ಒಬ್ಳೇ ಹೋಗಿ 14 ಕೆಜಿ ಚೀನಿ ಎತ್ಕೊಂಡ್ಬಿಟ್ಟವಳೆ. ಇಬ್ರು ಬಿಸ್ನೆಸ್ ಮಾಡೋಣ ಅಂತ ಹೇಳ್ತಾ ಇದೀಯ?
ಹ್ಮ್.
ಸರಿ, ನಾನು ಅರ್ಧ ನೀನ್ ಅರ್ಧ ಹಾಕಿ ಬಿಸ್ನೆಸ್ ಮಾಡೋಣ.
ಹ್ಮ್.
ನಷ್ಟ ಬಂದ್ರೆ ನನಗರ್ಧ ನಿನಗರ್ಧ.
ಮತ್ತೆ ಲಾಭ ಬಂದ್ರೆ?
ನಾವಿಬ್ರು ಬಿಸ್ನೆಸ್ ಮಾಡಿದ್ರೆ ಲಾಭ ಎಲ್ಲಿ ಬರ್ತದೆ? ಡಾಕ್ಟ್ರೆ, ಇತ್ತೀಚೆಗೆ ನಂಗೆ ಮರು ಜಾಸ್ತಿ ಆಗ್ಬಿಟ್ಟಿದೆ, ಏನಾದ್ರೂ ಔಷಧಿ ಕೊಡಿ.
ನಿಮ್ಗೆ ಮರೆವು ಅಂತ ಹೆಂಗ್ ಗೊತ್ತಾಯ್ತು?
ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ದೆ, ಮರ್ತ್ಬಿಟ್ಟು ನನ್ ಚಪ್ಪಲಿನ ಹಾಕೊಂಡ್ಬಿಟ್ಟಿದ್ದೀನಿ.
ನನ್ ಮಕ್ಕಳು ಹಾಲಿವುಡ್ನವರು ಯಾರ್ಯಾರಿಗೋ ಆಸ್ಕರ್ ಕೊಡ್ತಾರೆ, ಇವನಿಗೆ ಕೊಡ್ಬೇಕು ಆಸ್ಕರ್.
ಅಣ್ಣ, ಇಲ್ಲಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೆಂಗ್ ಹೋಗೋದು?
ಏನಿಲ್ಲಣ್ಣ, ಸ್ನಾನ ಮಾಡ್ಕೊಳ್ಳಿ, ಕಡಿ ಕರ್ಪೂರ ತಗೊಳ್ಳಿ, ಬಾಳೆಹಣ್ಣು ತೆಂಗಿನಕಾಯಿ ತಗೊಂಡು ಸೀದಾ ಹೋಗೋಣ.
ಹಲೋ.
ಹಲೋ.
ನಾವು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ ಕಾಲ್ ಮಾಡ್ತಾ ಇದ್ದೀವಿ. ನಿಮ್ಮ ಅಕೌಂಟ್ಗೆ 50 ಲಕ್ಷ ಟ್ರಾನ್ಸ್ಫರ್ ಆಗಿದೆಯಲ್ಲ, ಹೇಗ್ ಬಂತು, ಯಾರು ಕಳಿಸು, ಸಂಪೂರ್ಣ ಒಂದು ಮಾಹಿತಿಯನ್ನ ಕೊಡಿ.
50 ಲಕ್ಷನಾ?
ನನ್ನ ಅಕೌಂಟಲ್ಲಿ 85 ರೂಪಾಯಿಗಿಂತ ಜಾಸ್ತಿ ಇಲ್ಲ.
ಲೋ ಮಗ, ನಾನು SK. Low, petrol ಖಾಲಿ ಆಗ್ಬಿಟ್ಟದೆ ತಿಳ್ಕೊಬಿಡ್ತಾ ಇದೀನಿ. ನಿನ್ನ ಅಕೌಂಟಾಗ 85 ರೂಪಾಯಿ ಅದಲ್ಲ, ಒಂದ್ 50 ರೂಪಾಯಿ ಹಾಕೋ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್?
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ.